ಸದ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಇದ್ದಾರೆ. ನಮ್ಮ DK Suresh ಅವರೇ ಹೇಳಿದ್ದಾರೆ ಸಿದ್ದರಾಮಣ್ಣ 5 ವರ್ಷ ಮುಖ್ಯಮಂತ್ರಿ ಅಂತ. ನಮ್ಮಲ್ಲೆಲ್ಲರೂ ಒಮ್ಮತದಿಂದ ಸಿದ್ದರಾಮಣ್ಣ ಇರ್ತಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈಗ ಸ್ವಲ್ಪ ಇದೇನು ನಡೀತಾ ಇದೆಯಲ್ಲ, ಇದು ನಡೀಲಿ, ಇದು ಎಲ್ಲ ತನಿಖೆ ಆಗಲಿ, ತನಿಖೆ ಆಗಿ ಹೊರಗೆ ಬರಲಿ. ತನಿಖೆ ಆಗಿ ಬರೋವರೆಗೂ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ. ವಿಜಯೇಂದ್ರಿಗೆಲ್ಲ ರಾತ್ರಿ ಹೊತ್ತು ಕನಸು ಬಿದ್ದಿರ್ಬೇಕು. ರಾತ್ರಿ ಹೊತ್ತು ಎಲ್ಲೋ ಮನೆಗಿರ್ತಾನಲ್ಲ, ಕನಸು ಬಿದ್ದು ಬಿಡಿತೆ, ಅದನ್ನೇ ಬಂದು ಹೇಳಿದ್ದಾರೆ ವಿಜಯೇಂದ್ರ. ಕನಸು ಇರಬೇಕು. ಆ ಎಲ್ಲ ಹೋಗಿ ಎಲ್ಲ ಕನಸುಗಳು ನಿಜ ಆಗೋದು ಕಷ್ಟ. ಯಾವತ್ತೂ ಕನಸುಗಳು ನಿಜ ಆಗೋಕ್ಕಲ್ಲ. ಅವು ನಿನ್ನ ಕನಸುಗಳು ಕನಸಾಗೆ ಉಳಿಯೋದು ಸ್ವಾಭಾವಿಕ. ಎಲ್ಲೋ ಒಂದೊಂದು 4 ಗಂಟೆ 5 ಗಂಟೆ ರಾತ್ರಲ್ಲಿ ಬೀಳ್ತಾವಂತೆ, ಅವೇನಾರ ನಿಜ ಆದ್ರೆ ಆಗ್ಬೋದು. ಅವ್ರಿಗೆ ಎಷ್ಟು ಗಂಟೆಲಿ ಬಿದ್ದೈತೆ ಅಂತ ಗೊತ್ತಲ್ಲ ನನಗೆ. ಒಟ್ಟಲ್ಲಿ ಅದು ಆಗಿರಬೇಕು. ವಿಜಯೇಂದ್ರ ಅವರು ಸ್ವಲ್ಪ ಮಾತಾಡ್ತಾ ಇರ್ತಾರೆ, ನೋಡ್ತಾ ಇರ್ತೀನಿ. ಆ ಥರ ಎಲ್ಲ ಮಾತಾಡಬಾರ್ದು ಇವ್ರು. ಈಗ ನೀವು ಯಾರೂ ಯಾವುದೇ ಕಾರಣದಿಂದ ಮುಖ್ಯಮಂತ್ರಿಯನ್ನ ಪ್ರಶ್ನೆ ಮಾಡ್ತಕ್ಕಂಥ, ಅವರ ರಾಜೀನಾಮೆ ಕೇಳ್ತಕ್ಕಂಥ ಅಧಿಕಾರ ಇಲ್ಲ, ಯಾರಿಗೂ ಇಲ್ಲ. ಸುಮ್ಮನೆ ಹೂವಪ್ಪ ಅಂತಾರೆ. ಏನಿದೆ ಅದರೊಳಗೆ? ನಮ್ಮ ಪಕ್ಷದಲ್ಲಿ ಏನು ಕುತಂತ್ರ ಇಲ್ಲ. ದಲಿತರಿಗೆ ಯಾರೂ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು, ಅದ್ರ ಬಗ್ಗೆ ನನ್ನ ಇದಿಲ್ಲ. ಈವಾಗ ಸಿದ್ದರಾಮಯ್ಯನವರು ಸಮರ್ಥವಾಗಿ ಈ ರಾಜ್ಯದಲ್ಲಿ ಮೋದಿ ಅಂತ ಅವ್ರನ್ನ ಎದುರಿಸಿ ಇವತ್ತು ಸಮರ್ಥವಾಗಿ ಅಧಿಕಾರನ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಅಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಹಿಂಬಾಗಲಿನಿಂದ ಇಂಥ ಕೆಲವು ಆಪಾದನೆಗಳನ್ನು ಮಾಡಿ ಮುಖ್ಯಮಂತ್ರಿಯನ್ನ ಇಳಿಸಿದ್ರೆ ನಾವು ಮುಂದೆ ಬಹಳ ದೊಡ್ಡ, ಈಗೆಲ್ಲ ನೆಲ ಸೇರಲ್ಲ, ಅದಕ್ಕೆ ಏನಾರು ಮಾಡಿ ರಾಜ್ಯದಲ್ಲಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು, ಸಿದ್ದರಾಮಯ್ಯನವ್ರನ್ನ 5 ವರ್ಷ ಬಿಟ್ಕೊಂಡ್ರೆ ಆಗಕ್ಕಲ್ಲ ಅಂತೇಳಿ ಈ BJP JDSನವರು ನಡೆಸ್ತಾ ಇರ್ತಕ್ಕಂಥ ಕುತಂತ್ರ, ಷಂಡತಂತ್ರ ಇದು. ಇದು ಅವ್ರು ಮಾಡ್ತಾ ಇರೋದ್ರಿ. ಈ ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಏನಾರು ಇಲ್ಲದ ಆಪಾದನೆಯನ್ನು ವರ್ಷ, ಅದೊಂದು ಆಪಾದನೆ ಏನ್ರಿ ಅದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ 14 ಸೈಟ್ ತಗೊಳಕ್ ಹೋಗ್ಬೇಕೇನ್ರಿ? ಮನಸ್ಸು ಮಾಡಿ ಹಿಂಗೆ ಚುಟ್ಕೆ ಹೊಡೆಯೋದ್ರೊಳಗೆ 100,000 1,000 ಸೈಟ್ ಬರ್ತವೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ. 14 ಸೈಟ್ ತಗೋಬೇಕಾಯ್ತೇನ್ರಿ ಸಿದ್ದರಾಮಯ್ಯನವರು? ಅವರ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಒಂದು ಕಪ್ಪು ಚುಕ್ಕಿ ತಗೊಂಡಿಲ್ಲ. ಅಂತ ಅವರನ್ನ ನೀವು ಯಾವುದೋ ಒಂದು ಮನೆಯಲ್ಲಿದ್ದಂಥ ಒಂದು ಇದನ್ನ ವ್ಯವಸ್ಥೆನ ನೀವು ತಗೊಂಬಂದ್ಬಿಟ್ಟು ಬೀದಿಗೆ ಎಳ್ಕೊಂಡು ನಿಮ್ಮ ಈಗ ಗೊತ್ತಾಗುತ್ತೆ ಬನ್ನಿ, ಏನು ರಾಜೀನಾಮೆ ಕೊಡಬೇಕು? ಯಾಕೆ ಕೊಡ್ಬೇಕು ರಾಜೀನಾಮೆ? GT ದೇವೇಗೌಡರು ಹೇಳಲ್ವಾ, ರಾಜೀನಾಮೆನ ಆರೋಪ ಸಾಬೀತಾಗೋವರೆಗೂ ಕೊಡಂಗಿಲ್ಲ.
ಅವ್ರು ಸಾಬೀತಾಗಿ ಹೌದು ಇವರು 14 ಸೈಟನ್ನ ಕದ್ದು ಹೊಡೆದಾರೆ, ಕದ್ದು ಯಾರಿಗೂ ಗೊತ್ತಿಲ್ದಂಗೆ ಹೊಡೆದಾರೆ, ಸರ್ಕಾರಕ್ಕೆ ನಷ್ಟ ಐತೆ ಅಂತೇಳಿ ತೀರ್ಪು ಬರಲಿ, ಅವತ್ತು ರಾಜೀನಾಮೆ ಕೊಡ್ತಾರೆ. ಅವತ್ತು ಖಾಲಿ ಆಗುತ್ತೆ, ಅವತ್ತು ನಮ್ಮ ಪಾರ್ಟಿಲಿ ಯಾರನ್ನಾರ ಮಾಡೋದಾಗುತ್ತೆ, ಎಲ್ಲರೂ ಸೇರ್ಸಿ ಮಾಡೋಣ. ಒಬ್ರು ಏನು ನಮ್ಮ ಪಾರ್ಟಿ ಇನ್ನೂ ಬಲವಾಗಿ 5 ವರ್ಷ ಇರುತ್ತೆ, ಮುಂದೆಯೂ ನಮ್ಮ ಸರ್ಕಾರವೇ ಬರುತ್ತೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಮಾನ ಬೇಡ. ನಮಗೆ ಸಮರ್ಥವಾದ 5 ಗ್ಯಾರಂಟಿಗಳು ಕೊಟ್ಟಿದ್ವಲ್ಲ, ಅವನ್ನ ಜನ ಮರ್ತಾರೆ ಅಂತ ತಿಳ್ಕೊಬೇಡಿ. ಇವರು ತಡ್ಕಣ್ಣಾರ್ದಕ್ಕೆ 5 ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಆ ಗ್ಯಾರಂಟಿ ನಮಗೆ ಭದ್ರ. ಈಗೇನು ಹರಿಯಾಣದಲ್ಲಿ ನೋಡಿ ಕೊಟ್ಟರು, ಇವ್ರಿಗೆ ಕೊಟ್ರ ಓಟ? ಹರಿಯಾಣದಲ್ಲಿ ಇವರು ಹೇಳಿದ್ರಲ್ರಿ ಕೊಟ್ರಿ ಓಟ, ನಮಗೆ ಕೊಟ್ಟರು ಓಟ. ಹಂಗೆ ಈ ರಾಜ್ಯದಲ್ಲಿ ಜಾತ್ಯತೀತ ತತ್ವದ ಆಧಾರದ ಮೇಲೆ ಸಮಗ್ರವಾದಂಥ ಜಾತ್ಯತೀತವಾಗಿ ಈ ದೇಶ ಕಟ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೆ. ಆ ಕಾಂಗ್ರೆಸ್ಸನ್ನು ಜನ ಪ್ರೀತಿಸ್ತಾವ್ರೆ. ರಾಹುಲ್ ಗಾಂಧಿಯವರಿಗೆ ಈ ರಾಷ್ಟ್ರದಲ್ಲಿ ಭವಿಷ್ಯ ಇದೆ. ಅದೇ ರೀತಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಗೂ ಭವಿಷ್ಯ ಇದೆ. ಯಾರು ಏನೂ ಮಾಡೋಕ್ಕಾಗೋದಿಲ್ಲ, ಏನೇನು ಮಾಡೋಕ್ಕಾಗೋದಿಲ್ಲ. ನಾವು ಜನ ಇದ್ದಾರೆ, ನಾವು ಒಂದು ಸ್ವಲ್ಪ ಅಲ್ಲಲ್ಲಲ್ಲಲ್ಲೇ ಸ್ವಲ್ಪ ಸಣ್ಣ ಪುಟ್ಟವು ಬರ್ಬೋದು, ಅವನ್ನೆಲ್ಲ ಎಲ್ಲ ಸರ್ಕಾರ ಇದ್ದಾಗಲೂ ಬರ್ತವೆ, ಅವ್ನು ನಿವಾರಣೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.